ಹಲೋ ಗೈಸ್, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ನಿಮ್ಮ Ranjita. Welcome back to our R P vlogs. ಇವತ್ತಿನ ಒಂದು ವ್ಲಾಗಲ್ಲಿ ನಾನು ಅಡುಗೆ ಜೊತೆ ಬಂದಿದ್ದೀನಿ. ಆ ಅಡುಗೆ ಏನಪ್ಪ ಅಂತಂದರೆ ಬೇಳೆ ಸಾಂಬಾರು. ಸೊ ತಡ ಯಾಕೆ, ಬನ್ನಿ ಬೇಳೆ ಸಾಂಬಾರು ಹೇಗೆ ಮಾಡೋದು ಅಂತ ನೋಡೋಣ.
ಎಸ್ ಗೈಸ್, ಇವಾಗ ಬೇಳೆ ಸಾಂಬಾರಿಗೆ ಫಸ್ಟ್ ಏನೇನು ಕೂಗಿಸ್ಕೋಬೇಕು ಅಂತ ಹೇಳ್ತೀನಿ. ಬೇಳೆ ತೊಗೊಂಡಿದ್ದೀನಿ. ಈ ಲೋಟದಷ್ಟು ಒಂದು ಲೋಟ ಪೂರ್ತಿ ನಾನು ಬೇಳೆ ತೊಗೊಂಡಿದ್ದೀನಿ. ಆ್ಯಂಡ್ ಬೀನ್ಸು, ಆಲೂಗೆಡ್ಡೆ, ಗೆಡ್ಡೆಕೋಸು ಇಷ್ಟನ್ನು ತೊಳೆದ್ಬಿಟ್ಟು ವಾಶ್ ಮಾಡಿ ಕುಯ್ಕೊಂಡು ಹಾಕ್ಕೊಂಡಿದ್ದೀನಿ. ಕ್ಯಾರೆಟು ಹಾಕ್ಕೋಬೋದು ನೀವು, ಬಟ್ ನಮ್ಮನೇಲಿ ಕ್ಯಾರೆಟ್ ಹಾಕಿದ್ರೆ ಇಷ್ಟ ಆಗಲ್ಲ, ಸೊ ಅದಕ್ಕೋಸ್ಕರ ನಾನು ಕ್ಯಾರೆಟ್ ಹಾಕ್ತಿಲ್ಲ. ಇದಿಷ್ಟನ್ನು ಹಾಕಿ ನೀರು ಹಾಕ್ಕೊಳ್ಳೋಣ. ಈಗ ನಿಮಗೆ ಸಾಂಬಾರು ಎಷ್ಟು ಬೇಕೋ ಅಷ್ಟು ನೋಡಿಬಿಟ್ಟು ನೀರು ಹಾಕ್ಕೊಳ್ಳಿ. ಒಂದು ಸ್ವಲ್ಪ ನಾನು ಸಾಲ್ಟನ್ನ ಹಾಕ್ಕೊತಾ ಇದ್ದೀನಿ. ಇದಿಷ್ಟನ್ನು ಇವಾಗ ಕೂಗಿಸ್ಕೊಳ್ಳೋಣ. ನಾನಿವಾಗ ಇದನ್ನು ಎರಡು ಕೂಗು ಕೂಗಿಸ್ಕೊತೀನಿ. ಬೇಳೆ ಬೇಯಬೇಕಲ್ವ, ಸೊ ಅದರಿಂದ ಎರಡು ಕೂಗು, ಅಥವಾ ನಿಮ್ಮ ಕುಕ್ಕರ್ ಏನಾದರೂ ಬೇಗ ಇದು ಮಾಡೋದಿದ್ರೆ ಒಂದು ಕೂಗು ಸಾಕು. ಕುಕ್ಕರ್ ಕೂಗೋ ತನಕ ಟೊಮೊಟೊ ರುಬ್ಕೊಳ್ಳೋಣ ಗೈಸ್. ನಾನು ನಾಲ್ಕು ಟೊಮೊಟೊ ಮೀಡಿಯಮ್ ಸೈಜ್ ಇರೋದನ್ನ ತೊಗೊಂಡಿದ್ದೀನಿ. ಒಂದು ಸೈಜ್ ಬಂದು ಒಂದು ಟೊಮೊಟೊ ಸೈಜ್ ಬಂದು ದೊಡ್ಡದಾಗಿರೋ ತೊಗೊಂಡಿದ್ದೀನಿ, ಇನ್ನು ಮೂರು ಮೀಡಿಯಮ್ ಸೈಜ್ ಆಗಿರೋದನ್ನ ತೊಗೊಂಡಿದ್ದೀನಿ. ಸೊ ಫಸ್ಟು ನೀರು ಹಾಕ್ದಲೇ ಟೊಮೊಟೊನ ರುಬ್ಕೊಳ್ಳೋಣ. ಇವಾಗ ನೋಡಿ ಗೈಸ್, ಇವಾಗ ಟೊಮೊಟೊ ರುಬ್ಕೊಂಡಿದ್ದಾಗಿದೆ. ಈ ಇಷ್ಟೇ ಇಷ್ಟ ಆಗೋದು. ನೀವು ಎಷ್ಟು ಟೊಮೊಟೊ ಹಾಕಿದ್ರೆ ವಿತೌಟ್ ನೀರೇ ಇಷ್ಟ ಆಗುತ್ತೆ ನಿಮಗೆ. ಸೊ ನೀರು ಹಾಕ್ಕೊಂಡು ಯಾವಾಗಲೂ ಟೊಮೊಟೊ ರುಬ್ಕೊಳ್ಳೋಕೆ ಹೋಗ್ಬೇಡಿ, ನೀರು ಹಾಕ್ದೇ ರುಬ್ಕೊಳ್ಳಿ. ನಿಮ್ಗೆ ಇನ್ನೂ ಜಾಸ್ತಿ ಬೇಕಂದರೆ ಇನ್ನೂ ಒಂದೆರಡು ಟೊಮೊಟೊ ಆ್ಯಡ್ ಮಾಡಿಕೊಂಡ್ರೆ ಏನು ಪ್ರಾಬ್ಲಮ್ ಇಲ್ಲ. ಎಸ್ ಗೈಸ್, ಟೊಮೊಟೊ ರುಬ್ಕೊಂಡಿದ್ದಾಯಿತು. ಕುಕ್ಕರ್ ವಿಸಲ್ ಆರೋ ತನಕ ನಾವು ಒಂದು ಈರುಳ್ಳಿ, ಮೀಡಿಯಮ್ ಸೈಜ್ ಈರುಳ್ಳಿನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಆ್ಯಂಡ್ ಎರಡು ಗೆಡ್ಡೆ ಬೆಳ್ಳುಳ್ಳಿನ ನಾನು ಜಜ್ಜಿ ಇಟ್ಕೊಂಡಿದ್ದೀನಿ. ಮತ್ತು ಒಂದು ಸ್ವಲ್ಪ ಸಾಸಿವೆ, ಹುಣ್ಸೆಹಣ್ಣು ಉಣಿ ಹಾಕಿದ್ದೀನಿ. ಇದು ಖಾರದ ಪುಡಿ. ನಾನು ಕಲರು ಹೇಗಿದೆ ಅಂತ ಅಂದರೆ ಅದು ಒಂದು ಸ್ವಲ್ಪ ಲೈಟಾಗಿದೆ, ಯಾಕಂದರೆ ನಾನು ಮದುವೆಯಲ್ಲಿ ಮಾಡ್ತಾರಲ್ಲ ಖಾರದ ಪುಡಿ ಅದು ಮತ್ತು ಮನೆ ಖಾರದ ಪುಡಿ ಎರಡು ಮಿಕ್ಸ್ ಮಾಡಿದ್ದೀನಿ. ನಮ್ಮ ಮದುವೆಲಿ ಮಾಡಿರೋ ಅಂಥ ಖಾರದ ಪುಡಿ ನಮ್ಮ ಮನೇಲೇ ಇರೋದ್ರಿಂದ ಎರಡನ್ನೂ ಮಿಕ್ಸ್ ಮಾಡಿ ಹಾಕ್ತೀವಿ. ಸೊ ಕಲರ್ ಹಾಗಿದೆ. ಸೊ ಇದಿಷ್ಟು ನಮಗೆ ಒಗ್ಗರಣೆಗೆ ಬೇಕು ಫ್ರೆಂಡ್ಸ್. ನೆಕ್ಸ್ಟು ಟೊಮೊಟೊ ರುಬ್ಕೊಂಡಿರೋ ಟೊಮೊಟೊ ಈಗ ರೆಡಿಯಾಗಿದೆ. ಕುಕ್ಕರ್ ವಿಸಲ್ ಹೋದ ತಕ್ಷಣ ಒಗ್ಗರಣೆ ಹಾಕೋಣ. ಸೊ ಇವಾಗ ಕುಕ್ಕರ್ ವಿಸಲ್ ಹೋಗಿದೆಯೋ ಇಲ್ವೋ ನೋಡೋಣ ಬನ್ನಿ. ಎಸ್ ಗೈಸ್, ಇವಾಗ ಕುಕ್ಕರ್ ವಿಸಿಲ್ ಹೋಗಿದೆ. ತರಕಾರಿ ನೋಡಿ ಚೆನ್ನಾಗಿ ಬೆಂದಿದೆ. ನಾನು ಒಂದೇ ಕುಕ್ ಕೂಗಿಸ್ಕೊಂಡಿರೋದು, ಯಾಕಂದರೆ ಬೇಳೆ ಮಳ್ಳುವಾಗಲೂ ಬೇಯುತ್ತೆ, ಅದರಿಂದ ನಾನು ಒಂದೇ ಕುಕ್ ಕೂಗಿಸ್ಕೊಂಡಿದ್ದೀನಿ. ಇಷ್ಟು ಬೇಳೆ ಬೆಂದರೆ ಸಾಕು, ತರಕಾರಿ ಎಲ್ಲ ಬೆಂದಿದೆ, ಗಮ್ ಅಂತಿದೆ. ಇಷ್ಟಕ್ಕೆ ಇವಾಗ ಬನ್ನಿ ಒಗ್ಗರಣೆ ಹಾಕೋಣ.
ಇವಾಗ ಒಗ್ಗರಣೆ ಕೊಡೋಣ. ಒಗ್ಗರಣೆಗೆ ಬಾಣಲಿ ಇಕ್ಕಿದ್ದೀನಿ. ಬಾಣಲಿ ಬಿಸಿ ಆದಮೇಲೆ ಒಂದು ತ್ರೀ ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕಿ, ಎಣ್ಣೆ ಕಾದ್ಮೇಲೆ ಒಂದು ಚಿಕ್ಕ ಸ್ಪೂನಲ್ಲಿ ಸಾಸಿವೆ ಹಾಕಿ,
ಸಾಸಿವೆ ಹಿಂದೆಯೇ ನಾನು ಜಜ್ಜಿಟ್ಕೊಂಡಿರೋಂತಹ ಬೆಳ್ಳುಳ್ಳಿನೇ ಹಾಕ್ಕೊತಾ ಇದ್ದೀನಿ. ಆಮೇಲೆ ಒಂದು ಈರುಳ್ಳಿ ಕಟ್ ಮಾಡ್ಕೊಂಡಿರೋಂತಹ ಈರುಳ್ಳಿನೂ ಹಾಕ್ಕೊತಾ ಇದ್ದೀನಿ. ಎರಡನ್ನೂ ಹಾಕಿ ಎರಡು ನಿಮಿಷ ಚೆನ್ನಾಗಿ ಫ್ರೈ ಮಾಡಿ.
ನಮ್ಮ ಚಾನಲಿಂದ ನಿಮಗೆ ಯೂಸ್ ಆಗುವಂಥ ವೀಡಿಯೋಸ್ನೇ ನಾನು ಅಪ್ಲೋಡ್ ಮಾಡ್ತೀನಿ. ರೀಸೆಂಟಾಗಿ ನಾನು ಹಾಸನಾಂಬ ಟೆಂಪಲ್ಗೆ ಹೋಗಿರುವಂಥ ವೀಡಿಯೋನ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊಂಡಿದ್ದೀನಿ. ಆಬ್ವಿಯಸ್ಲಿ ಕಾಲಿಕ್ಕಕ್ಕೂ ಜಾಗ ಇಲ್ಲ, ಅಷ್ಟೊಂದು ರಶ್ ಇತ್ತು. ಹೋಗಿದ್ದು ಮುನ್ನೂರು ರೂಪಾಯಿ ಟಿಕೆಟಲ್ಲಿ. ಮುನ್ನೂರು ರೂಪಾಯಿ ಟಿಕೆಟ್ಗೆ ಹೋದ್ರೂ ಸಹ ಅಷ್ಟೊಂದು ರಶ್ ಇತ್ತು. ಆದರೂ ಹತ್ತು ಗಂಟೆ ಆಯಿತು ಅಂತ ಹೇಳ್ಬಿಟ್ಟು ನಮ್ಮನ್ನ ಬಿಡಲಿಲ್ಲ. ಅದಾದಮೇಲೆ ಒಂದೆರಡು ರೌಂಡ್ ಹಾಕ್ಕೊಂಡು ಬರೋಣ ಅಂತ ಹೋದ್ವಿ ನಾವು. ಒಂದೆರಡು ರೌಂಡ್ ಹಾಕ್ಕೊಂಡು ಬರೋ ಅಷ್ಟರಲ್ಲಿ ಟಿಕೆಟ್ ಮಾತ್ರ ದರ್ಶನ ಇಲ್ಲ ಅಂದರು. ಅದಕ್ಕೆ ಟಿಕೆಟ್ ತೊಗೊಳ್ಳೋಣ ಅಂತ ಹೋದ್ವಿ. ಆಮೇಲೆ ದರ್ಶನಕ್ಕೂ ಬಿಟ್ಟರು, ದರ್ಶನ ಮಾಡ್ಕೊಂಡು ಬಂದ್ವಿ. ನಾನು ನೆನೆಸಿಕ್ಕಿರುವಂತಹ ಹುಣ್ಸೆಹಣ್ಣು ಹಾಕ್ಕೊತಾ ಇದ್ದೀನಿ. ಒಂದು ಅರ್ಧ ನಿಂಬೆಹಣ್ಣು ಗಾತ್ರದಷ್ಟು ಹುಣ್ಸೆಹಣ್ಣನ್ನ ನೀವು ನೆನೆ ಹಾಕ್ಕೊಂಡ್ರೆ ಸಾಕು. ಆ್ಯಂಡ್ ನಾನು ಟೊಮೊಟೊನ ಹಾಕ್ಕೊತಾ ಇದ್ದೀನಿ.
ಆಗಬಾರ್ದು ಅಂತ ನಾನು ಜಾರಲ್ಲಿರೋ ಟೊಮೊಟೊಗೆ ಒಂದು ಸ್ವಲ್ಪ ನೀರು ಹಾಕಿಬಿಟ್ಟು ಸೇರಿಸ್ಕೊತಾ ಇದ್ದೀನಿ. ಎರಡನ್ನೂ ಸೇರಿಸ್ಕೊಂಡಿದ್ದಾದಮೇಲೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಮಿಕ್ಸ್ ಮಾಡ್ಕೊಂಡಿದ್ದಾಗಿ ಎರಡು ಕುದಿ, ಎರಡು ಮೂರು ಕುದಿ ಬಂದ ಮೇಲೆ ನಾವು ಕೂಗ್ಸಿರೋಂಥ ಬೇಳೆ ತರಕಾರಿನ ಹಾಕ್ಕೊಳ್ಳೋಣ. ನೋಡಿ, ಇವಾಗ ಕುದಿ ಬಂದಿದೆ. ಇದು ಕುದಿ ಬಂದಾದಮೇಲೆ ನಾನು ಕೂಗ್ಸಿರೋಂಥ ಬೇಳೆ ತರಕಾರಿನ ಹಾಕ್ಕೊತಾ ಇದ್ದೀನಿ. ಇದು ಹಾಕ್ಕೊಂಡಿದ್ದಾದ ತಕ್ಷಣ ನಾನು ಖಾರದ ಪುಡಿನ ಹಾಕ್ಕೊತಾ ಇದ್ದೀನಿ. ಖಾರದ ಪುಡಿ ಹಾಕಿದ ಹಿಂದೆಯೇ ಸಾಲ್ಟನ್ನ ಹಾಕ್ಕೊಂಡು ಎಲ್ಲನೂ ನೀಟಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಇವಾಗ
ನೋಡಿ, ನಾನಿವಾಗ ನೀಟಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಮಿಕ್ಸ್ ಮಾಡ್ಕೊಂಡಿದ್ದಾದಮೇಲೆ ಚೆನ್ನಾಗಿ ಕುದಿಬೇಕು ಸಾಂಬಾರು. ಕುದಿಯುವಾಗ ಅವಾಗವಾಗ ಕೈ ಆಡಿಸ್ತಾ ಇರಿ, ಇಲ್ಲ ತಲೆ ಹಿಡ್ಕೊಳ್ಳೋ ಚಾನ್ಸಸ್ ಇರುತ್ತೆ. ನಾನು ನೀರನ್ನ ಹಾಕ್ತಾಯಿಲ್ಲ, ಯಾಕಂದರೆ ನಾನು ಕುಕ್ಕರಲ್ಲೇ ನೀರು ಎಷ್ಟು ಬೇಕು ಅಂತ ಹಾಕ್ಕೊಂಡಿರೋದ್ರಿಂದ ಮತ್ತೆ ನಾನು ನೀರನ್ನ ಹಾಕ್ಕೊತಾ ಇಲ್ಲ. ನೀವು ಇನ್ನೂ ಗಟ್ಟಿಗೂ ಮಾಡ್ಕೋಬೋದು. ನಮ್ಮ ಮನೇಲಿ ತೆಳ್ಳಗಿದ್ರೇ ಇಷ್ಟಪಡ್ತಾರೆ, ಸೊ ನಾನು ಅದರಿಂದ ಸ್ವಲ್ಪ ತೆಳ್ಳಗೆ ಮಾಡ್ತಾಯಿದ್ದೀನಿ. ನೀವು ನೀರು ಕಮ್ಮಿ ಹಾಕಿ ಬೇಕಾದರೆ ಇನ್ನೂ ಗಟ್ಟಿಗೂ ಸಹ ಮಾಡ್ಕೋಬೋದು. ಇನ್ನು ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ ಇನ್ನೂ ಗಟ್ಟಿ ಇದ್ದರೆ.
ನೋಡಿ, ಇವಾಗ ಚೆನ್ನಾಗಿ ಕುದಿ ಬಂದಿದೆ ಸಾಂಬಾರು. ಸೊ ನೋಡಿದ್ರಿ ಅಲ್ವಾ ಹೇಗೆ ಮಾಡೋದು ಬೇಳೆ ಸಾಂಬಾರು ಅಂತ. ತುಂಬ ಈಸಿ ಆ್ಯಂಡ್ ಟೈಮ್ನು ಸಹ ಜಾಸ್ತಿ ತೊಗೊಳ್ಳೋದಿಲ್ಲ, ತುಂಬಾ ಚೆನ್ನಾಗಿರುತ್ತೆ. ನೀವು ಟ್ರೈ ಮಾಡಿ ನೋಡಿ ಒಂದು ಸಲ. ಜಸ್ಟು ವಿಡಿಯೋ ನೋಡಿದ್ರೆ ಏನು ಟೇಸ್ಟ್ ಅದ್ರ ಗೊತ್ತಾಗಲ್ಲ, ನೀವು ಮನೇಲಿ ಒಂದು ಸಲ ಟ್ರೈ ಮಾಡಿದ್ರೇ ಅದ್ರ ಟೇಸ್ಟ್ ಗೊತ್ತಾಗೋದು. ಇದನ್ನು ರೈಸ್ ಮತ್ತು ಇಡ್ಲಿ ಜೊತೆ ಕಾಂಬಿನೇಷನಾಗಿ ತೊಗೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ನಮ್ಮ ಮಾವ ಚೆನ್ನಾಗಿದೆ ಅಂತ ಹೇಳಿದ್ಮೇಲೆ ನಾನು ಯೂಟ್ಯೂಬ್ಗೆ ಹಾಕ್ತಾಯಿದ್ದೀನಿ. Because ನಮ್ಮ ಹಸ್ಬೆಂಡ್ಸ್ಗೆ ಅಥವಾ ಬೇರೆಯವ್ರಿಗೆ ಒಪ್ಪಿಸ್ಬೋದು, ಆದರೆ ಮನೆ ಹಿರಿಯರಿಗೆ ಇರುತ್ತಲ್ವ, ಅವ್ರಿಗೆ ಒಪ್ಸೋದು ತುಂಬ ಕಷ್ಟ. ಅವ್ರು ಚೆನ್ನಾಗಿದೆ ಅಂತ ಹೇಳಿದ್ಮೇಲೆ I hope ನಿಮಗೂ ಇಷ್ಟ ಆಗುತ್ತೆ, ನೀವು ಇಷ್ಟಪಡ್ತೀರಾ ಅಂತ ನಾನು ವೀಡಿಯೋನ ಅಪ್ಲೋಡ್ ಮಾಡಿದ್ದೀನಿ. ಸೊ ಈಸಿಯಾಗಿ ನೀವು ಈ ಥರ ಬೇಳೆ ಸಾಂಬಾರನ್ನ ಒಂದು ಸಲ ಟ್ರೈ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಮಾಡಿ, ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Thank you for watching. Next ವಿಡಿಯೋದಲ್ಲಿ ಇನ್ನೊಂದು ವಿಷಯದ ಬಗ್ಗೆ ನಿಮ್ಮ ಮುಂದೆ ನಾನು ಬರ್ತೀನಿ. ಸೊ ಅಲ್ಲಿವರೆಗೂ ನಗ್ತಾ ಇರಿ. Take care, bye.